Humanity is the best religion to mankind.
ಆನಂದರವರ ಪುಟ್ಟ ಮಗುವಿನ ಚಿಕಿತ್ಸೆಗೆ ಹಾಗೂ ಅವರ ಹೊಸ ಮನೆ ಕಾಮಗಾರಿ ಆರಂಭಿಸಲು ನಿನ್ನೆ humanity ಸಂಸ್ಥೆ ವತಿಯಿಂದ ರೂಪಾಯಿ 2 ಲಕ್ಷ ಧನ ಸಹಾಯ ಹಸ್ತಾಂತರಿಸಲಾಯಿತು.
ಇದು ಆನಂದ್ರವರ ಮನೆ, ಬರೇ ಎರಡೇ ರೂಮ್ಗಳು. ಈ ಒಂದು ಹಾಲಲ್ಲಿ, ಚಿಕ್ಕ ಹಾಲಲ್ಲಿ 5 ಮಂದಿ 6 ಮಂದಿ ಮಲಗಬೇಕಾಗಿದೆ. ಅದೊಂದು ಚಿಕ್ಕ ಕಿಚನ್ ಅಷ್ಟೇ. ಈ ಎರಡು ರೂಮಲ್ಲಿ ಇವರ ಬದುಕು. ಮೇಲೆ ಸಿಮೆಂಟ್ ಸೀಟಿನ ಚಾವಣಿ, ಮಳೆಗಾಲಕ್ಕೆ ಸಂಪೂರ್ಣವಾಗಿ ಒಂದು ಮನೆ ಸೋರ್ತಿದೆ. ಟಾಯ್ಲೆಟ್ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ.
ಆನಂದ್ರವರ ಕುಟುಂಬದ ಹೊಸ ಮನೆ ಕನಸು ನನಸಾಗಲು ಪರರಲ್ಲಿ ಪರಮಾತ್ಮನನ್ನು ಕಾಣುವ ದಾನಿಗಳು ಬೇಕಾಗಿದ್ದಾರೆ.
ಆನಂದ್ರವರ ಒಂದು ಪರಿಸ್ಥಿತಿಯನ್ನು ಕಂಡು ಖಂಡಿತವಾಗಿ ಅವರಿಗೆ ಒಂದು ಮನೆಯ ಅಗತ್ಯವಿದೆ. ಪ್ರಸ್ತುತ ಅವರ ಮಗಳ ಚಿಕಿತ್ಸೆಯ ಒಂದು ಭಾರ ಅವರ ಹೆಗಲ ಮೇಲೆ ಇದ್ದ ಕಾರಣ ಇನ್ನು ಕೆಲವು ವರ್ಷ ಅವರು ಸ್ವಂತ ಹಣದಿಂದ ಸ್ವಂತ ಬಲದಿಂದ ಮನೆ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಸ್ಥಳೀಯರಾದ ವಿಲ್ಫ್ರೆಡ್ ಕ್ರಾಸ್ತರ್ ಅವರು ಮುಂದೆ ಬಂದಿದ್ದಾರೆ. ವಿಲ್ಫ್ರೆಡ್ ಕ್ರಾಸ್ತರ್ ಅವರು ಇಲ್ಲಿ ಚಿರಪರಿಚಿತರು ಈ ಒಂದು ಏರಿಯಾದಲ್ಲಿ. ಕ್ರಾಸ್ತ ಕನ್ಸ್ಟ್ರಕ್ಷನ್ಸ್ ಅವರು ನಡೆಸ್ತಾರೆ. ನಿಜವಾಗಿ ಒಂದು ತುಂಬಾ ದೊಡ್ಡ ಜನರು, ಆದ್ರೂ ಕೂಡ ಅವರ ಸಿಂಪ್ಲಿಸಿಟಿ ನಮಗೆ ಮೆಚ್ಚುವಂತದ್ದು. ಆನಂದ್ರವರ ಈ ಒಂದು ಮನೆಯನ್ನು ಒಂದು ರಿಯಾಯಿತಿ ದರದಲ್ಲಿ ಈ ಕನ್ಸ್ಟ್ರಕ್ಷನ್ ಮಾಡಲು, RCC ಮನೆ ಮಾಡಲು ಅವರು ಮುಂದೆ ಬಂದಿದ್ದಾರೆ. Humanity ಸಂಸ್ಥೆಗೆ ಖಂಡಿತವಾಗಿ ನಾನು ಸಹಕಾರ ನೀಡ್ತೇನೆ, ಆನಂದ್ ಅವರ ಕುಟುಂಬಕ್ಕೆ ಸಹಕಾರ ನೀಡ್ತೇನೆ ಅಂತ ಅವರು ಭರವಸೆ ನೀಡಿದ್ದಾರೆ. ಅವರ ಸಹಕಾರದಿಂದಲೂ ಕೂಡ ಒಂದು ಎಸ್ಟಿಮೇಷನ್ ಅನ್ನು ನಾವು ಹಾಕಿದ್ದೇವೆ. ಒಂದು 8ರಿಂದ 9 ಲಕ್ಷದೊಳಗೆ ಈ ಮನೆ ಕಾಮಗಾರಿಯನ್ನು ಫಿನಿಶ್ ಮಾಡುವಂತಹದ್ದು. ಸೊ ಸರ್, ನಿಮಗೆ ಕೂಡ ನಾವು thanks ಅಂತ ಹೇಳ್ತೇವೆ.
ನನ್ನ ಮಗಳ ಹೆಸರು ಸ್ಪಂದನ ಅಂತ. ಇವಳು ಬ್ರೈನ್ ಟ್ಯೂಮರ್ ಆಗಿ 1 ತಿಂಗಳ ಮಗುವಿಂದ ಸ್ಟಾರ್ಟ್ ಆಗಿತ್ತು. ನಿಮ್ಹಾನ್ಸಲ್ಲಿ 6 ತಿಂಗಳಿದ್ದೆ. ಮತ್ತು 3 ವರ್ಷದ ಮಗು ಆದ ಮೇಲೆ ಮತ್ತೆ ಟ್ಯೂಮರ್ ಆಗಿ ತಲೆಯಲ್ಲಿ 2 ಪೈಪ್ ಇಟ್ಟಿದ್ದಾರೆ, ಶಂಟು. ಮತ್ತು ಈಗ 6 ವರ್ಷ ಆದ ಮೇಲೆ ಮತ್ತೆ ಒಂದು ಸತಿ ತಲೆಯಲ್ಲಿ ನೀರು ಬ್ಲಾಕ್ ಆಗಿ ಅದರಿಂದ ಮತ್ತೆ 2.5 ಲಕ್ಷ ಖರ್ಚಾಯಿತು ಬಳ್ಳಾರಿಯಲ್ಲಿ. ಮತ್ತು ಈಗ 9ನೇ ವಯಸ್ಸಿರುವಾಗ ಹೋದ ವರ್ಷ ಮತ್ತೆ ಮೆದುಳು ಜ್ವರ ಬಂದು ತಲೆಯಲ್ಲಿ ಮತ್ತು ಕಿಡ್ನಿ ಗಡ್ಡೆ ಆಗಿತ್ತು. ಅದರಿಂದ 7 ಲಕ್ಷ ಆಯಿತು.
ವಾಮಂಜೂರಿನ ಆನಂದರವರ ಬದುಕು ಮಾತ್ರ ಆನಂದಭರಿತವಾಗಿಲ್ಲ, ದುಃಖಭರಿತವಾಗಿದೆ. ಕಳೆದ ಹಲವು ವರ್ಷಗಳಿಂದ ಈ ಒಂದು ದುರ್ಬಲ ಮನೆಯಲ್ಲಿ ಆನಂದರವರ ಕುಟುಂಬದ ವಾಸ. ಯಾವುದೇ ದುಶ್ಚಟಗಳಿಲ್ಲದ ಆನಂದ್ರವರು ಬೆಳಗ್ಗಿನ ಜಾವ 3 ಗಂಟೆಗೆನೆ ಮಂಗಳೂರು ಸ್ಟೇಟ್ ಬ್ಯಾಂಕ್ ಹತ್ತಿರ ಕೂಲಿ ಕೆಲಸಕ್ಕೆ ಸಜ್ಜಾಗಿ ನಿಲ್ಲುತ್ತಾರೆ. ಸಿಕ್ಕ ಸರಕು ಗಾಡಿಗಳಲ್ಲಿ ಲೋಡಿಂಗ್ ಕೆಲಸ ಮಾಡುತ್ತಾರೆ. ಸುಮಾರು 800 ರೂಪಾಯಿ ಗಳಿಸುತ್ತಾರೆ.
ಅವರು ನನ್ನ ಗಂಡ ಬೆಳಗ್ಗೆ 3 ಗಂಟೆಗೆ ಹೋಗ್ತಾರೆ.
ದುಡಿಯುವುದು 800. ಕುಡಿಯೋ ಚಟ, ಬೀಡಿ ಸಿಗರೇಟ್ ಏನೂ ಇಲ್ಲ ಅವರಿಗೆ. 800 ದುಡಿದದ್ದು ಮಗಳಿಗೆ ಆಗ್ತದೆ. ತಿಂಗಳಿಗೆ 2,500 ಮಗಳಿಗೆ ಬೇಕು ಮೆಡಿಸಿನಿಗೆ ಅವಳಿಗೆ. ಅದೇ ಸಾಲುವುದಿಲ್ಲ ನಮಗೆ.
ದುಡಿದ 800 ರೂಪಾಯಿ ಸಾಕಾಗಲ್ಲ. ಅದಕ್ಕಾಗಿ ಆನಂದ್ರವರು ಮಧ್ಯಾಹ್ನ ಸ್ವಲ್ಪ ವಿಶ್ರಾಂತಿ ತೆಕೊಂಡು ಸಂಜೆ ಹೊತ್ತು ಸ್ಥಳೀಯರ ಮನೆಯಲ್ಲಿ ಕೂಲಿ ಕೆಲಸಕ್ಕೆ ಹೋಗುತ್ತಾರೆ. ಬರೇ 450 ಚದರ ಅಡಿ ಜಾಗ ಇವರ ಹೆಸರಿನಲ್ಲಿದೆ. ಶ್ರಮಜೀವಿಯಾದ ಆನಂದ್ರವರ ನೋವಿಗೆ ಸಮಾಜ ಸ್ಪಂದಿಸಬೇಕಾಗಿದೆ. ಮುಂದಿನ ವರ್ಷ humanity ಸಂಸ್ಥೆ ಆರಂಭಗೊಂಡು 10 ವರ್ಷಗಳು ಪೂರ್ಣಗೊಳ್ಳುತ್ತೆ. ಈ ಸವಿ ನೆನಪಿಗಾಗಿ ಕೊಂಕಣಿ ಸಂಗೀತ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಆ ಮುಖಾಂತರ 10 ಬಡ ಕುಟುಂಬಗಳಿಗೆ ಹೊಸ ಮನೆ ಕಟ್ಟಿಕೊಡುವ ಯೋಜನೆ ಇದೆ. ಈ ಸಂಗೀತ ಕಾರ್ಯಕ್ರಮದ ಪ್ರಾಯೋಜಕತ್ವದ ಹಾಗೂ ಟಿಕೆಟಿನ ಸಂಪೂರ್ಣ ಮೊತ್ತ ಈ ಪುಣ್ಯ ಕಾರ್ಯಕ್ಕೆ ವಿನಿಯೋಗಿಸಲಾಗುವುದು. ತಾವು ಈ ಮುಖಾಂತರ ಇಂತಹ 10 ಬಡ ಕುಟುಂಬಗಳಿಗೆ ಹೊಸ ಸೂರು ಕಲ್ಪಿಸಲು ನಮ್ಮ ಜೊತೆ ಕೈ ಜೋಡಿಸಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ವಾಟ್ಸಪ್ನಲ್ಲೇ ಸಂಪರ್ಕಿಸಿ. ನಮ್ಮ ವಾಟ್ಸಪ್ ಸಂಖ್ಯೆ 9480201111.
Humanity.